ಗೆಳೆಯರಿಗೆಲ್ಲ ನಮಸ್ಕಾರ. ನಾವು ಶಿವಮೊಗ್ಗ ಜಿಲ್ಲೆಯ ಹೆಸರಾಂತ ಕೋಟೆಯಾಗಿರ್ತಕ್ಕಂಥ ಕವಲೇದುರ್ಗವನ್ನು ನೋಡಬೇಕು ಅಂತ ಬಂದಿದ್ದೀವಿ. ಅದಕ್ಕೆ ಇವಾಗ ಎರಡು ಕಿಲೋಮೀಟ್ರ್ ಟ್ರೆಕ್ ಮಾಡಬೇಕು, ಅಲ್ಲಿ ಟ್ರೆಕ್ ಮಾಡ್ತಾಯಿದ್ದೀವಿ. ಕೆಳದಿ ಅರಸರ ನಾಲ್ಕನೇ ರಾಜಧಾನಿಯಾಗಿರ್ತಕ್ಕಂಥ ಕವಲೆದುರ್ಗ ಭಾಳ ಹೆಸರುವಾಸಿಯಾದಂತಹ ಕೋಟೆ. ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ ಕವಲೆದುರ್ಗ ಹೇಗಿದೆ, ಯಾವ ರೀತಿ ಇದೆ ಅನ್ನೋದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಗುಡ್ಡದ ಮೇಲೆ ಕವಲೆದುರ್ಗ ಕೋಟೆ ಇದೆ. ಅಲ್ಲಿ ತನಕ ಈಗ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಎರಡೂವರೆ ಮೂರು ಕಿಲೋಮೀಟ್ರ್ ಆಗುತ್ತಂತೆ. ಸೊ ಬನ್ನಿ ನೋಡೋಣ. ಹಿಂದೆ ಒಂದು ಸಾರಿ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ, ಇವಾಗ ಇನ್ನೊಮ್ಮೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇಲ್ಲಿಂದ ಕವಲೇದುರ್ಗದ ಟ್ರೆಕ್ ಸ್ಟಾರ್ಟು. ಫುಲ್ಲು ಕಲ್ಲಿನ ಹಾದಿ ಇದೆ. ಒಂದೂವರೆ ಎರಡು ಕಿಲೋಮೀಟ್ರ್ ಹತ್ತಬೇಕು ಇವಾಗ. ತುಂಬ ಅಚ್ಚರಿಗಳು, ವಿಸ್ಮಯಗಳೆಲ್ಲ ಇದೆ. ನೋಡ್ತಾ ನೋಡ್ತಾ ಹೋಗೋಣ. ಇದು ಕವಲೇದುರ್ಗಕ್ಕೆ ಹೋಗುವಂಥ ದಾರಿ. ಕವಲೇದುರ್ಗದ ವಿಶೇಷತೆಗಳು ಬಹಳಷ್ಟಿದೆ, ಅದನ್ನ ಹೇಳಲೇಬೇಕು. ಇದು ಕೆಳದಿಯ ಅರಸರ ನಾಲ್ಕು ರಾಜಧಾನಿಗಳಲ್ಲಿ ಒಂದು. ಆಲ್ಮೋಸ್ಟು ಪಶ್ಚಿಮ ಘಟ್ಟದ ತುತ್ತ ತುದಿಯಲ್ಲಿದೆ. ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರು ಪಶ್ಚಿಮ ಘಟ್ಟದ ಎಂಡ್ ಸ್ಟಾರ್ಟ್ ಆಗುತ್ತೆ, ಅಂದರೆ ಘಾಟ್ ಸೆಕ್ಷನ್ನು. ಆಮೇಲೆ ಇದನ್ನ ಹೆಚ್ಚು ಕಡಿಮೆ ಒಂಬೈನೂರು ವರ್ಷ ಈ ಕೋಟೆ ಭವ್ಯವಾಗಿತ್ತು. ಆ ನಂತರದ ದಿನಗಳಲ್ಲಿ ಇದು ಅವಸಾನ ಹೊಂದಿತು. ಇನ್ನೊಂದು ವಿಶೇಷ ಅಂದರೆ ಕೆಳದಿಯ ವೆಂಕಟಪ್ಪ ನಾಯಕನಿಂದ ಹಿಡಿದು ಕೆಳದಿಯ ಸದಾಶಿವನ ಕ ಭಾಳಷ್ಟು ಅರಸರು ಬರ್ತಾರೆ. ಕೊನೆಯದಾಗಿ ರಾಣಿ ಚೆನ್ನಮ್ಮ, ಕೆಳದಿ ಚೆನ್ನಮ್ಮ ಗೊತ್ತಿರ್ಬೋದು, ಬ್ರಿಟಿಷರನ್ನ ಹೈದರಾಲಿನೆಲ್ಲ ಸೆದೆ ಬಡ್ದವಳು. ಅವಳು ಕೂಡ ಇಲ್ಲಿ ಆಳ್ವಿಕೆ ಮಾಡ್ತಾಳೆ. ಶಿವಾಜಿಯ ಮಗ ರಾಜಾರಾಮ ಓಡಿ ಬಂದಾಗ ಅವನನ್ನು ಇಲ್ಲಿ ರಕ್ಷಣೆ ಕೊಟ್ಟು ಆ ಸಂದರ್ಭದಲ್ಲಿ ಎದುರಾಳಿಗಳನ್ನು ಸೆಡೆಬಡಿದ ಕೀರ್ತಿ ಚೆನ್ನಮ್ಮನಿಗೆ ಸಲ್ಲುತ್ತೆ. ನಂತರ ದಿನಗಳಲ್ಲಿ ಈ ಕೋಟೆಯನ್ನು ಹೈದರಾಲಿ ಸಂಪೂರ್ಣ ಹಾಳು ಮಾಡ್ದ ಅಂತ ಮಾಹಿತಿಗಳು ಕೂಡ ಸಿಗುತ್ತೆ. ಅದೇ ಕೋಟೆಯ ಕಡೆಗೆ ನಾವು ಇವಾಗ ಹೋಗ್ತಾ ಇದ್ದೀವಿ. ಕೋಟೆಗೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇದು ನೋಡಿ, ಇದು ಕಲ್ಲಿನ ಹಾದಿ. ಇದು ಇದು ನಾಲ್ಕೈದು ಶತಮಾನಗಳ ಹಿಂದೆ ನಿರ್ಮಾಣ ಆದಂತಹ ಕಲ್ಲಿನ ಹಾದಿ ಇದು. ಎಷ್ಟು ಚೆನ್ನಾಗಿದೆ ನೋಡಿ. ಈಗಿನವರು ಮಾಡುವ ರಸ್ತೆಗಳೆಲ್ಲ ಎರಡು ವರ್ಷ ಮೂರು ವರ್ಷದೊಳಗಡೆ ಹಾಳಾಗತ್ತೆ. ಆದರೆ ಇದು ಹೆಂಗಿದೆ ನೋಡಿ, ಯಾವ ಟೆಕ್ನಾಲಜಿ ಯೂಸ್ ಮಾಡಿರ್ಬೋದು.
ಅದನ್ನ ಒಣಗಿಸಿಟ್ಟು.
ನಾವಿನ್ನೂ ಹತ್ತು ಪರ್ಸೆಂಟ್ ಇನ್ನೂ ಹತ್ತಿಲ್ಲ, ಇನ್ನೂ ತುಂಬ ಹೋಗೋದಿದೆ. ಕೋಟೆಯ ದ್ವಾರ ಎಲ್ಲ ನೋಡಬೇಕು. ನನ್ನ ಯೂಟ್ಯೂಬ್ ಚಾನೆಲ್ನ ಮೊಟ್ಟ ಮೊದಲ ಫೋಟೋನೇ ವಿಡಿಯೋನೇ ಕವಲೆದುರ್ಗದ ಬಗ್ಗೆ ಇದೆ, ಅದು ವಿಶೇಷ. ಈಗ ಇನ್ನೊಮ್ಮೆ ಕೂಡ ಮಾಡ್ತಾಯಿದ್ದೀನಿ. ಕವಲೆದುರ್ಗ ಎಪಿಸೋಡ್ ಟೂ ಅಂತ ಹೇಳ್ಬೋದು, ಅಥವಾ ಕವಲೆದುರ್ಗ ಸೀಸನ್ ಟೂ ಅಂತ. ಕೋಟೆಯ ಬಗ್ಗಿನ ಮಾಹಿತಿಗಳೆಲ್ಲ ಇಲ್ಲಿದೆ. ಇದನ್ನ ಪಾಸ್ ಮಾಡ್ಕೊಂಡು ನೀವು ನೋಡ್ಬೋದು. ಭುವನಗಿರಿ ಅಂತ ಕರಿತಿದ್ರಂತೆ. ಇದು ಮೊದಲ ದ್ವಾರ. ಇದು ಐದಾರು ನೂರು ವರ್ಷದ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಇದು ಈಗಲೂ ಚೆನ್ನಾಗಿದೆ ನೋಡಿ.
ಅಲ್ಲ, ಈ ಗುಡ್ಡದಾಗ ಜಾಗ ಹುಡುಕಿದವ್ರು ಯಾರು ಮಾರಾಯ?
ವಿಚಿತ್ರ ಅಂತಂದ್ರೆ ಇಂಥ ದೊಡ್ಡ ಗುಡ್ಡದಲ್ಲಿ ಅಲ್ಲಿ ದೇವಸ್ಥಾನ ಕಟ್ಟಿಸಿ ಆನಂತರದಲ್ಲಿ ಅಲ್ಲಿ ಉಳಿಲಿಕ್ಕೆ ಬೇರೆ ಬೇರೆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಡುಗೆ ಮನೆ, ಸ್ನಾನದ ಗೃಹ, ಈಜು ಕೊಳ ಎಲ್ಲ ಮಾಡಿದಾರಲ್ಲ, ಆ ಟೆಕ್ನಾಲಜಿ ನಿಜಕ್ಕೂ ಹ್ಯಾಟ್ಸ್ ಆಫ್ ಆಗಬೇಕಷ್ಟೆ.
ಅಲ್ಲ, ನಮಗೆ ಈಗ ನಡ್ಕೊಂಡು ಹೋಗೋದೇ ಕಷ್ಟ.
ಹ್ಞೂ ಹ್ಞೂ
ಅವಾಗ ಇಲ್ಲಿ ಎಲ್ಲ ಕುದುರೆ ಮೇಲೆ ಹೋಗ್ತಿದ್ರಂತಲ್ಲ. ಹಾಂ, ಇಮ್ಯಾಜಿನ್ ಇಮ್ಯಾ ಜಸ್ಟ್ ಕಲ್ಪನೆ ಮಾಡ್ಕ, ಇಲ್ಲಿ ಕುದುರೆ ಮೇಲೆ ಒಬ್ಬ ಕಾವಲುಗಾರನೋ ಒಬ್ಬ ಯೋಧನೋ ಅಥವಾ ರಾಜನೇ ಬಂದರೆ ಅದು ಹೆಂಗಿರ್ಬೋದು?
ಒಂದು ಅದ್ಭುತ. ಹಾಂ ಹ್ಞೂ ಆಗಿರ್ಬೋದು.
ಈ ಈ ಭಾಗದಲ್ಲೆಲ್ಲ ಕುದುರೆ ಹತ್ತು ಬರೋದು. ಹಾಂ,
ಅದ್ಭುತ. ಇಲ್ಲಿ ಈ ಒಂದು ಎರಡನೇ ಬಾಗಿಲಿದು, ಈ ಒಂದು ಕೋಟೆ ಎರಡನೇ ಬಾಗಿಲು ಒಂದು ಮಂಟಪ ಇದೆ. ಇದು ಬಹುಶಃ ಎದುರಾಳಿಗಳ ಒಂದು ದಾಳಿಗೆ ಸ್ವಲ್ಪ ತತ್ತರಿಸಿ ಹೋಗಿದೆ ಅಷ್ಟೇ.
ಅದೇ ಮೊದಲು ಹೇಳ್ತಿದ್ರಲ್ಲ ನಮಗೆ, ಈಗ ಒಂದನೇ ಕೋಟೆ ಬಾಗಿಲು ಗೆದ್ದ, ಎರಡನೇ ಬಾಗಿಲು ಗೆದ್ದ, ಮೂರನೇ ಬಾಗಿಲು ಗೆದ್ದ ಅಂತ.
ಹ್ಮ್ ಹ್ಮ್
ಹಾಗೆ ಇದು ಎರಡನೇ ಬಾಗಿಲು, ಎರಡನೇ ಗೋಡೆ.
ಎರಡನೇ ಗೋಡೆ ಮಂಟಪ ಇತ್ತು ಇದು.
ಮೋಸ್ಟ್ಲಿ ಈ ಅತ್ಯಂತ ಸುಭದ್ರ ಕೋಟೆಗಳು ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆ ಇದು ಉದಾಹರಣೆ ಅಂತ ಹೇಳ್ಬೋದು.
ಹ್ಮ್ ಆ ಸಾಲಿಗೆ ಈ ಒಂದು ಕವಲೆದುರ್ಗ ಕೋಟೆ ಕೂಡ ಸೇರ್ಪಡೆ ಆಗ್ತದೆ,
ಹಾಂ, ಈಗ ಅಲ್ಲಿ ಮುಂದ್ಗಡೆ ನಿಮ್ಗೆ ಕಾಣಿಸ್ತಾ ಇರೋದು ಮೂರನೇ ಕೋ ಬಾಗಿಲದು. ಆಗಿನವರ ಟೆಕ್ನಾಲಜಿ, ಆಗಿನವರ ಈ ರೀತಿಯ ಕೆಲಸಗಳೆಲ್ಲ ಎಷ್ಟು ಆಕರ್ಷಕ, ಶಾಶ್ವತವಾದ್ದಲ್ವ.
ಶಾಶ್ವತವಾದಂಥದ್ದು. ಈಗ ನಾನು ಅಲ್ಲಿ ಕೋಟೆನ ಹತ್ಕೊಂಡು ಬರ್ತಾ ಇರ್ಬೇಕಿದ್ರೆ ಒಬ್ಬರು ಅಲ್ಲೇ ಸ್ಥಳೀಯರು ಹೇಳ್ತಾ ಇದ್ರು, ಕೆಳದಿ ಅರಸರ ಕಾಲದಲ್ಲಿ ಕಟ್ಟಿದಂಥ ಈ ಒಂದು ಕೋಟೆ ಕೆಳದಿ ಅರಸರ ರಾಜಧಾನಿಯಾಗಿತ್ತು. ಅದರ ಜೊತೆ ಜೊತೆಯಲ್ಲಿ ಚೆನ್ನಮ್ಮನ ಏನು ಕೆಳದಿ ಅರಸರ ರಾಣಿ ಚೆನ್ನಮ್ಮ ಈ ಒಂದು ಕೋಟೆಯಲ್ಲಿ ಯುದ್ಧವನ್ನು ಗೆಲ್ತಾಳೆ. ಕೊನೆಗೆ ಮುಂದೆ ಕೆಳದಿ ಅರಸರ ಮೇಲೆ ಹೈದರಲ್ಲಿ ದಾಳಿ ಮಾಡಿದಾಗ ಈ ಒಂದು ಹೈದರಲ್ಲಿ ದಾಳಿಗೆ ಈ ಕೋಟೆ ಸಂಪೂರ್ಣವಾಗಿ ತತ್ತರಿಸಿ ಹೋಗುತ್ತೆ ಅನ್ನುವಂಥದ್ದನ್ನು ಅವರು.
ನೋಡಿ ಇಲ್ಲಿ, ನೋಡಿ ಇಲ್ಲಿ ಸ್ನಾನಗೃಹ ಇದೆ, ಕಲ್ಯಾಣಿ ಸ್ನಾನಗೃಹ ಇದೆ ನೋಡಿ ಇಲ್ಲಿ.
ಓಹೋ,
ಇದು ನೋಡಿ, ಇದು ಕವಲೆದುರ್ಗದ ಮೂರನೇ ದ್ವಾರ.
ಅಲ್ಲ ಈ ಕಲ್ಲು
ಈ ಚಿತ್ರದುರ್ಗದ ಕೋಟೆನ ಏಳು ಸುತ್ತಿನ ಕೋಟೆ ಅಂತ ಕರೀತಾರಂತಲ್ಲ, ಇದು ಒಂದು ರೀತಿ ಹಲವು ಸುತ್ತುಗಳ ಕೋಟೆ. ನಾವು ಇವಾಗಲೇ ಇದು ಮೂರನೇ ಬಾಗಿಲಲ್ವಾ
ಹೌದು, ಮೂರನೇ ಬಾಗಿಲು ಮೂರನೇ ಮಂಟಪ ಬಂತು.
ನೋಡಿ, ಇಲ್ಲೂ ಕೂಡ ಬಾಗಿಲಲ್ಲಿ ಮಂಟಪಗಳು, ವಿಶೇಷ ಕಲ್ಲು ಕಂಬದ ರಚನೆಗಳು ನೋಡಿ.
ವಿನಯವರೇ, ಇಲ್ಲೊಂದು ನೀವು ಗಮನಿಸಲೇಬೇಕು. ಈ ಒಂದು
ಇಲ್ಲಿ ನೋಡಿ, ಮೋಸ್ಟ್ಲಿ ಇಲ್ಲೆಲ್ಲ ಕಾವಲುಗಾರರು ಇರ್ತಿದ್ರೇನೋ, ಪಹರೆಯವರು.
ಹೇಗಿದೆ ನೋಡಿ ಇದು. ಮಜಾ ಅಂದರೆ ಇದು ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಬೇಸಿಗೆಯಲ್ಲಿ ತಂಪಾಗಿರುತ್ತೆ. ಹಾಂ, ಈಗಿನ ಸಿಮೆಂಟ್ ಮನೆಗಳು, ಕಾಂಕ್ರೀಟ್ ಕಾಡುಗಳು,
ಮತ್ತೊಂದು ಅಂತಂದ್ರೆ ಈ ಬಾಗಿಲುಗಳಿಗಿರುವಂಥ ವಿನ್ಯಾಸ ಒಂಬೈನೂರು ವರ್ಷಗಳ ಹಿಂದಿನದಾದರೂ ಆ ಒಂದು ವಿನ್ಯಾಸ, ಈ ಒಂದು ವಾಸ್ತುಶಿಲ್ಪ ಹಾಗೆ ಇದೆ ನೋಡಿ.
ಅದಿನ್ನು ಮು
ಇಲ್ಲಿಯ ಒಂದು ಕಲೆ ಮತ್ತು ಸಂಸ್ಕೃತಿಗೆ ಅದೊಂದು ಸಾಕ್ಷ್ಯಚಿತ್ರ
ಏ ಸಖತ್ತಾಗಿದೆಯಪ್ಪ. ಈಗ ಈ ಕಲ್ಲಿನ ಬಂಡೆ ಹತ್ಬೇಕು ನಾವು. ಕಲ್ಲಿನ ಬಂಡೆ ಹತ್ತಿ ಮೇಲ್ಗಡೆ ಇರೋ ಕೋಟೆಯ ಆವರಣಕ್ಕೆ ಹೋಗಬೇಕು. ಈ ರಾಜಬೀದಿ, ರಾಜಪಥ ಹಿಂಗಿದ್ದೆಲ್ಲ ಹೇಳ್ತೀವಲ್ಲ, ಮೋಸ್ಟ್ಲಿ ಇದು ಕೂಡ ರಾಜಬೀದಿ ರಾಜಪಥವೇ ಆಗಿರ್ಬೋದೇನಲ್ವ.
ಆಗಿರ್ಬೋದೇನೋ.
ಕೋಟೆಗೆ ಹೋಗುವಂತಹ ಮುಖ್ಯ ಮಾರ್ಗ ಇದು ಅಲ್ವಾ. ಈಗ ನೋಡಿ, ಅದೇ ಅಲ್ಲಿಗೆ ಹತ್ತಿ ಹೋಗ್ಬೇಕು.
ಹೌದು.
ನೋಡಿ, ಈ ಕಲ್ಲು ಬಂಡೆ ಮೇಲೆ ಅಲ್ಲಿಗೆ ಹೋಗಿ ಕೋಟೆ ನಿರ್ಮಾಣ ಮಾಡೋದು ಸಾಮಾನ್ಯದವರು ಕೈಲಿ ಆಗಲ್ಲ ಬಿಡಿ. ಇಲ್ಲಿ ನೋಡಿ, ಇದು ಸ್ಲೋಪ್ ಆಗಿರೋ ಕಲ್ಲು ಬಂಡೆ. ಇಲ್ಲಿ ನೋಡಿ ಹೆಂಗೆ ಕೋಟೆ ಕಟ್ಟಿದಾರಂತ ಅಲ್ವಾ.
ಹ್ಮ್
ನೋಡಿ, ಈ ಮಳೆಗಾಲದಲ್ಲಿ ಮತ್ತೆ ಜಾರಿಕೆ ಜಾಸ್ತಿ, ಇಬ್ಬನಿ ಫಾಗು. ಇದು ನಾವಿವಾಗ ಮೂರು ಬಾಗಿಲು ಹತ್ತಿದ್ವಲ್ಲ, ಇದು ನಾಲ್ಕನೇ ಬಾಗಿಲಲ್ಲಿ. ಇದು ಮೋಸ್ಟ್ಲಿ ಮೇನ್ ಬಾಗಿಲು ಅನ್ಸತ್ತಲ್ಲ ಶ್ರೀಕಾಂತ್.
ಹೌದು, ಖಂಡಿತ.
ಅಲ್ಲಿ
ಇದು ಈ ಒಂದು ಕೋಟೆಯ ಕೊನೆಯ ತುತ್ತ ತುದಿ ಅಂತ ಅಂದ್ಕೊಂಡಿದ್ದೀವಿ, ನಮ್ಗೆ ಗೊತ್ತಿಲ್ಲ. ಕೊನೆಯ ಬಾಗಿಲು ಥರ ಕಾಣ್ತಾ ಇದೆ.
ಅಲ್ಲೊಂದು ಗರುಡ ಗಂಬ ಇದೆ, ಮೋಸ್ಟ್ಲಿ ಅಲ್ಲೊಂದು ದೇವಸ್ಥಾನ ಇರ್ಬೋದು ಅನ್ಸತ್ತಪ್ಪ. ಕೆಳಗಡೆ ಊರು, ನಾವು ಅಲ್ಲಿಂದ ಬಂದ್ವಿ ಇವಾಗ. ನೋಡಿ, ಮಳೆ ಬಂದು ನಿಂತ ಮೇಲೆ ಹೆಂಗೆ ಇಬ್ಬನಿಗಳೆಲ್ಲ ಹೆಂಗೆ ಏಳ್ತಿದೆ ಅಂತ. ಮಂಜು ಮಂಜು ಮುಸುಕುದು ಅಂದರೆ ಇದೆ. ಇಲ್ಲಿಗೆ ಹೋಗ್ಬೇಕು ನಾವು. ಬನ್ನಿ ಹೋಗೋಣ, ಗುಡ್ಡ ಹತ್ತೋಣ, ನೋಡೋಣ.
അടുത്ത സ്ഥലം ബാക്കി.
ನೋಡಿ, ಇದು ಕಹಳೆದುರ್ಗ ಅಥವಾ ಕವಲೆದುರ್ಗ ಅಂತ ಏನು ಹೇಳ್ತಾರಲ್ಲ, ಅದು ದೊಡ್ಡದೊಂದು ಬಂಡೆಗಲ್ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಆದರೆ ಈಗ ಏನಿದು ಪುರಾತತ್ವ ಇಲಾಖೆ ಅಡಿಯಲ್ಲಿ ಬರುತ್ತಿದೆ, ಅವರ ಕೈಲಿ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ. ಇದು ಮೋಸ್ಟ್ಲಿ ದೇಶದ ಬಹುತೇಕ ಎಲ್ಲ ಐತಿಹಾಸಿಕ ಏನು ಸ್ಟ್ರಕ್ಚರ್ಗಳಿದೆ ಅವೆಲ್ಲ ಪುರಾತತ್ವ ಇಲಾಖೆ ಅಡಿಯಲ್ಲಿ ಬರುತ್ತೆ. ಆದರೆ ಪುರಾತತ್ವ ಇಲಾಖೆ ಮಾತ್ರ ಅದನ್ನ ನಿರ್ವಹಣೆನೇ ಮಾಡ್ತಾಯಿಲ್ಲ. ಸೊ ಬೇಕಾಬಿಟ್ಟಿಯಾಗಿ ಅದು ಬಿದ್ಕೊಂಡಿದೆ, ಹಾಳಾಗಿದೆ. ತುಂಬ ನೋಡಿದರೆ ಬೇಜ ಬೇಸರ ಆಗುತ್ತೆ. ಆದರೂ ಅದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಬಹುಶಃ ಪುರಾತತ್ವ ಇಲಾಖೆ ಹೆಸರಿಗೆ ಮಾತ್ರ ಇದೆಯೇನೋ ಅನ್ನೋ ಹಾಗೆ ಆಗಿದೆ.
അനുരൂപ്. പക്ഷെ കൊള്ളത്തില്ല, ഒരു മഴയില്ലാത്തോണ്ട്.
ಇದು ಕವಲೆದುರ್ಗ ಕೋಟೆಯ ಇನ್ನೊಂದು ಭಾಗ. ಇಲ್ಲಿ ನೋಡಿ, ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ಪು ಹತ್ಕೋತಾ ಹೋಗಬೇಕು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮತ್ತು ಇಲ್ಲಿ ಕೋಟೆಯ ಆವರಣದಲ್ಲಿ ತುಂಬ ಕೊಳಗಳಿದೆ. ನೀರಿನ ಅಭಾವ ಇದ್ದರೆ ಅಥವಾ ನೀರಿನ ಸಮಸ್ಯೆಗಳನ್ನು ಪರಿಹಾರ ಮಾಡೋಕ್ಕೆ ಈ ಕೊಳಗಳ ಬಳಕೆ ಮಾಡ್ತಾರೆ ಅನ್ನೋದು ವಿಶೇಷ.
ತುಂಬ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಊರುಗಳಿಂದ ಪ್ರವಾಸಿಗರು ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕೇರಳ, ತಮಿಳುನಾಡು, ಆಂಧ್ರ ಹಾಗೂ ಮಹಾರಾಷ್ಟ್ರ ಕಡೆಯಿಂದ ಬಂದಿರೋದು ವಿಶೇಷ.
ಅಣ್ಣ ಏನು ಜಾರ್ತೈತಲ್ಲ, ಹುಷಾರ.
ನಾವು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು ಅನ್ನೋ ವಿಷಯ ಬಂದಾಗ ಟಿಪ್ಪು ಸುಲ್ತಾನ್ನ ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ ಅಂತೆಲ್ಲ ಹೇಳ್ತೀವಿ. ಆದರೆ ಅವನಿಗಿಂತ ಮೊದಲು ಕೆಳದಿ ಚೆನ್ನಮ್ಮ ಬ್ರಿಟಿಷರನ್ನ ಸೋಲಿಸಿದ್ಲು. ಅವಳ ಉಲ್ಲೇಖ ಎಲ್ಲೂ ಬರೋದೇ ಇಲ್ಲ. ಅವಳು ಎರಡು ಮೂರು ಸಾರಿ ಸೋಲಿಸ್ತಾಳೆ. ಸೋಲ್ಸಾದ್ಮೇಲೆ ಲಾಸ್ಟಿಗೆ ಅವಳನ್ನ ಮೋಸದಿಂದ ಸೋಲಿಸಲಾಗತ್ತೆ. ಅವಳು ಆಳಿದ ಕೋಟೆ ಇದು. ಸೊ ಹಾಗಾಗಿ ವಿಶೇಷ ಅಂತ ಹೇಳ್ಬೋದು. ಕೋಟೆಯ ಇನ್ನೊಂದು ಬಾಗಿಲು ಬಂತು. ಒಂದು ದೊಡ್ಡ ಗುಡ್ಡದ ಮೇಲೆ ಕೋಟೆಯನ್ನು ಕಟ್ಟಿ ಅಲ್ಲಿ ಮನೆ ಮಾಡಿ, ಅಲ್ಲಿ ಅರಮನೆ ನಿರ್ಮಾಣ ಮಾಡಿ, ಅಲ್ಲಿ ಜೀವನ ನಡೆಸೋದು ಎಷ್ಟು ವಿಶೇಷ ಅಲ್ವಾ?
ಹೌದು ಹೌದು,
ನೋಡಿ, ಸುತ್ತ ಅರಣ್ಯ ಬೆಳ್ಕೊಂಡಿದೆ. ಅವಾಗ ಹೇಗಿರ್ಬೋದು? ಅದೇನೋ ಹಂಪಿಯಲ್ಲಿ ಹೇಳ್ತಾರಲ್ಲ, ಬೀದಿ ಬೀದಿಗಳಲ್ಲಿ ಮುತ್ತುರತ್ನ ಮಾರಾಟ ಮಾಡ್ತಿದ್ರು ಅಂತ. ಇಲ್ಲೂ ಕೂಡ ಆ ರೀತಿ ಇರ್ಬೋದಲ್ಲ.
ಆ ಥರ ಇರ್ಬೋದು.
ಇದು ಐದನೇ ದ್ವಾರ, ಐದನೇದು ಆರನೇದು ದ್ವಾರ ಇರಬೇಕು, ನಮಗೂ ಲೆಕ್ಕ ತಪ್ಪೋಯ್ತು. ಇಲ್ಲಿ ಮನೆಗಳಿದ್ವು ನೋಡಿ, ದರ್ಬಾರು ಎಲ್ಲ ಇತ್ತು ಇಲ್ಲಿ. ವಿಶೇಷ ನೋಡಿ, ಇಲ್ಲಿ ನೀರು ಸಂಗ್ರಹ ಮಾಡಿ ಇಡ್ತಿದ್ರು. ಇದರಲ್ಲಿ ನೀರು ಸಂಗ್ರಹ ಮಾಡ್ತಿದ್ರು. ಇನ್ನೊಂದು ಅದೇ ರೀತಿಯ ಮಾನ್ಯುಮೆಂಟ್ಸ್ ಇದೆ ಇಲ್ಲಿ ನೋಡಿ. ಇಲ್ಲಿ ಇದು ಕೂಡ ನೀರು ಸಂಗ್ರಹ ಮಾಡೋದು. ಒಂದು ಕಲ್ಲನ್ನು ಈ ರೀತಿ ಮಾಡೋದು ಎಂಥ ಅದ್ಭುತ ಅಲ್ವಾ? ನೋಡಿ ಎಷ್ಟು ನಮ್ಮ ಪ್ರಾಚ್ಯವಸ್ತು ಪುರಾತತ್ವ ಇಲಾಖೆಯ ಬೇಜವಾಬ್ದಾರಿ ಕೆಲಸ ಅಂದರೆ ನೋಡಿ, ಇಲ್ಲೆಲ್ಲ ಬಿದ್ಕೊಂಡು ಬಿದ್ಕೊಂಡು ಬಿದ್ಕೊಂಡಿದೆ. ಕನಿಷ್ಠ ಅವುಗಳನ್ನ ಕಾಯಕಲ್ಪ ನೀಡಿ ಸರಿ ಮಾಡುವ ಒಂದು ಕೆಲಸ ಆಗ್ತಿಲ್ಲ. ಇದೊಂದು ಅರಮನೆ ಆಗಿತ್ತು. ಈಗ ಅರಮನೆಯ ಮೇಲ್ಛಾವಣಿ ಏನೇನೂ ಇಲ್ಲ, ಕೆಳಛಾವಣಿ ಕೂಡ ಉದುರಿ ಬೀಳೋ ಹಂತಕ್ಕೆ ಬಂದಿದೆ. ಎಷ್ಟು ವಿಸ್ತಾರವಾಗಿದೆ ನೋಡಿ ಇದು.
ಇದು ನೋಡಿ ಆಗಿನ ಅಡುಗೆ ಮನೆ, ಇದು ಹೆಂಗಿದೆ ಅಂತ. ಎಷ್ಟು ದೊಡ್ಡ ಅರಮನೆ ಇರ್ಬೋದು. ನೀವು ಇದನ್ನೇ ಕೇರಳಕ್ಕೆ ಹೋದರೆ ತುಂಬ ಚೆನ್ನಾಗಿದೆ ಅಂತೆಲ್ಲ ಅಂದ್ಕೊಂಡು ಬರ್ತೀರ. ನಮ್ಮ ಇಂತಹ ಅರಮನೆಗಳನ್ನು ಸರಿಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ ನಮಗೆ.
ಫೋಟೋನ ತಗೋ.
ಇದು ನೋಡಿ ಆಗಿನ ಅರಮನೆ ಆಗಿತ್ತು ಅನ್ಸುತ್ತಿದು. ಈಗ ನೋಡಿ ಬರೀ ಕಂಬಗಳಷ್ಟೇ ನಿಂತ್ಕೊಂಡಿದೆ. ಸಾವಿರ ಕಂಬಗಳು, ನೂರು ಕಂಬಗಳು, ಎಷ್ಟೋ ಲೆಕ್ಕಕ್ಕೆ ನಿಲುಕದ್ದು ಇದು. ಇಲ್ಲಿ ಕಲ್ಯಾಣಿ ಇದೆ. ಈಗಲೇ ಹೀಗಿದೆ, ಇನ್ನು ಈಗಿನ ನಾನ್ನೂರು ಐದುನೂರು ವರ್ಷದ ಹಿಂದೆ ಅದೆಷ್ಟು ಸುಂದರವಾಗಿರ್ಬೋದಲ್ವ. ಇಲ್ಲೆಲ್ಲ ಮೇಲ್ಗಡೆಗೆ ಫುಲ್ ಅರಮನೆ ಛಾವಣಿಗಳಿದ್ವಂತೆ. ಅದನ್ನ ಹೈದರಾಲಿ ದಾಳಿ ಮಾಡಿ ಅವನು ಇದನ್ನ ಕೋಟೆನ ವಶಪಡಿಸ್ಕೊಂಡ ನಂತರ ಪೂರ್ತಿ ಸುಟ್ಟಾಕಿದ್ನಂತೆ. ಆ ನಂತರದಲ್ಲಿ ಇದಿಷ್ಟೇ ಉಳಿದಿದೆ ಅಂತ ಹೇಳಿ ನಮ್ಗೆ ಇಲ್ಲಿ ಕೆಲವರು ಮಾಹಿತಿ ಕೊಟ್ಟರು. ಆದರೆ ಇವುಗಳನ್ನು ಕೂಡ ಸರಿಯಾಗಿ ಚೆಂದ ಮಾಡಿ ಇಡ್ಬೋದಿತ್ತು. ಆದರೆ ಅದೇನು ಇವರಿಗೆ ದಾಡಿ ಬಿಡ್ದಿದೆಯೋ ಗೊತ್ತಿಲ್ಲ, ಹಾಗೆ ಇಟ್ಟಿದ್ದಾರೆ. ಈಗ ಈ ಕಂಬಗಳನ್ನೆಲ್ಲ ಕನಿಷ್ಠ ಏನೋ ಕಾಯಕಲ್ಪ ಕೊಟ್ಟು ನಿಲ್ಲಿಸಿಟ್ಟಿದ್ರೆ ಚೆನ್ನಾಗಿ ಕಾಣೋದು. ಬಹುಶಃ ಆ ಇಚ್ಛಾಶಕ್ತಿ ಇಲ್ಲ. ಇಲ್ಲಿ ನೋಡಿ, ಇದು ಮಳೆಗಾಲದಲ್ಲಿ ಬಿದ್ದೋಗಿದೆ, ಇದು ಕಿತ್ತೋಗಿದೆ ನೋಡಿ, ಇದು ಲೇಟೆಸ್ಟಾಗಿ ಬಿದ್ದಿರೋದು. ಇದು ತುಂಬ ದೊಡ್ಡದಾಗಿ ಮಳೆ ಬರೋಕೆ ಹಿಡಿತು. ನಾನು ಸಾಧ್ಯವಾದ ಮಟ್ಟಿಗೆ ಕವಲೆದುರ್ಗವನ್ನು ನಿಮ್ಮೆದುರು ಕಟ್ಕೊಡೋಕೆ ಟ್ರೈ ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಇದಕ್ಕೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಗೆಳೆಯರ ಜೊತೆಗೆ ಹಂಚ್ಕೊಳ್ಳಿ. ಇನ್ನಷ್ಟು ಹೊಸ ವಿಡಿಯೋಗಳನ್ನು ನಿಮ್ಮ ಎದುರಿಗೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ. Thank you.